15ನೇ ಪ್ರಶ್ನೆ. ಈ ಪ್ರಶ್ನೆಯನ್ನ ಮಾರ್ಚ್ 2024ರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥದ್ದು. ಓಕೆ, ಸೊ ಏನ್ ಕೇಳಿದ್ದಾರೆ ಇಲ್ಲಿ? ಮೈಸೂರಿನ ಅಭಿವೃದ್ಧಿಗೆ ಕೆ ಶೇಷಾದ್ರಿ ಅಯ್ಯರ್ ಅವರ ಕೊಡುಗೆಗಳೇನು ಅಂತ ಕೇಳಿದ್ದಾರೆ. ಮಾರ್ಚ್ 2024ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂತಹ ಪ್ರಶ್ನೆ ಇದು. ಸಾರಿ, ಮೈಸೂರಿನ ಅಭಿವೃದ್ಧಿಗೆ ಕೆ ಶೇಷಾದ್ರಿ ಅಯ್ಯರ್ ಅವರ ಕೊಡುಗೆಗಳೇನು? ಮಾರ್ಚ್ 2024ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು. ಇವರು ಮೈಸೂರಿನ ಸಂಸ್ಥಾನದ ದಿವಾನರಾಗಿದ್ದ ಕೆ ಶೇಷಾದ್ರಿ ಅಯ್ಯರ್ ಅವರು. ಅವರು 1883ರಲ್ಲಿ ದಿವಾನರಾದರು. ಅಧಿಕೃತವಾಗಿ ದಿವಾನರಾಗಿದ್ದು 1883ರಲ್ಲಿ. ಅವರ ಸಾಧನೆಗಳು ಏನು? ದಿವಾನರಾಗಿ ಅವರು ಅದಕ್ಕೂ ಮುಂಚೆ ಹಲವಾರು ಅಧಿಕಾರ ಸ್ಥಾನದಲ್ಲಿ ಇದ್ದರು ಮೈಸೂರಿನಲ್ಲಿ. ಅವರು ಹಲವು ಹೊಸ ರೈಲು ಮಾರ್ಗಗಳ ನಿರ್ಮಾಣಕ್ಕೆ ಕಾರಣರಾದರು. ಸೊ ಹಲವು ವಿವಿಧ ಹುದ್ದೆಗಳಲ್ಲಿ ಅಧಿಕಾರ ಸ್ಥಾನದಲ್ಲಿ ಇದ್ದಿದ್ದರಿಂದ ಆ ಒಂದು ಅನುಭವವನ್ನು ಉಪಯೋಗಿಸಿಕೊಂಡು ಹೊಸ ರೈಲು ಮಾರ್ಗಗಳನ್ನ ನಿರ್ಮಾಣಕ್ಕೆ ಕಾರಣರಾಗ್ತಾರೆ. ಯಾರು? ದಿವಾನರಾದಂತಹ ಕೆ ಶೇಷಾದ್ರಿ ಅಯ್ಯರ್ ಅವರು. ಅದೇ ರೀತಿಯಾಗಿ ಆಡಳಿತ ಸೇವೆಗಾಗಿ ಪ್ರತಿಭಾವಂತ ಯುವಕರನ್ನು ಆಯ್ಕೆ ಮಾಡಲು ಮೈಸೂರು ಸಿವಿಲ್ ಪರೀಕ್ಷೆಯನ್ನ ಆರಂಭಿಸಿದರು. ಇವಾಗ ಸರ್ಕಾರಿ ಹುದ್ದೆಗಳಿಗಾಗಿ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ಮಾಡ್ತಾರೆ ಅಲ್ವಾ? ವಿವಿಧ ಇಲಾಖೆಗಳ ಹುದ್ದೆಗಳಿಗೆ ಪರೀಕ್ಷೆ ಮಾಡ್ತಾರೆ. ಅದೇ ರೀತಿಯಾಗಿ ಆ 1883ರಿಂದ ಆ ಅವಧಿಯಲ್ಲೇ ನಮ್ಮ ದಿವಾನರಾಗಿದ್ದಂತಹ ಶೇಷಾದ್ರಿ ಅಯ್ಯರ್ ಅವರು ಆಡಳಿತ ಸೇವೆಗಾಗಿ ಪ್ರತಿಭಾವಂತ ಯುವಕರನ್ನ ಆಯ್ಕೆ ಮಾಡಲು ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನ ಆರಂಭಿಸ್ತಾರೆ. ಶೇಷಾದ್ರಿ ಅಯ್ಯರ್ ಅವರ ಪ್ರಯತ್ನದಿಂದಾಗಿಯೇ 1894ರಲ್ಲಿ ಶಿಶು ವಿವಾಹ ಕಾಯ್ದೆ ಜಾರಿಗೆ ಬಂದಿತ್ತು. ಆಗಿನ ಕಾಲದಲ್ಲಿ ಶಿಶುಗಳನ್ನ ವಿವಾಹ ಮಾಡ್ತಾ ಇದ್ರು, ಅಂದ್ರೆ ಬಾಲ್ಯ ವಿವಾಹ. ಶಿಶು ವಿವಾಹ ಅಂತಂದ್ರೆ ನೀವೇನ್ ಹೇಳ್ಬೋದು? ಬಾಲ್ಯ ವಿವಾಹ. ಸೊ ಈ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಥವಾ ಶಿಶು ವಿವಾಹ ನಿಷೇಧ ಕಾಯ್ದೆಯನ್ನ ಶೇಷಾದ್ರಿ ಅಯ್ಯರ್ ಅವರು 1894ರಲ್ಲಿ ಜಾರಿಗೆ ತರ್ತಾರೆ. ಶಿಂಷಾ ಜಲವಿದ್ಯುತ್ ಯೋಜನೆ ಇವರ ಕಾಲದಲ್ಲಿ ಆರಂಭವಾಯಿತು. ಓಕೆ, ಶ್ರೀರಂಗಪಟ್ಟಣದ ಹತ್ತಿರವಿರುವ ಶಿಂಷಾ ಜಲವಿದ್ಯುತ್ ಯೋಜನೆ ಇವರ ಕಾಲದಲ್ಲಿ ಆರಂಭವಾಯಿತು. ಸೊ ಈ ಜಲವಿದ್ಯುತ್ ಯೋಜನೆಯಿಂದಾಗಿ ನೀರಾವರಿ, ಅದೇ ರೀತಿ ವಿದ್ಯುತ್ ಸೌಲಭ್ಯಗಳನ್ನ ಮೈಸೂರು ಸಂಸ್ಥಾನಕ್ಕೆ ಒದಗಿಸೋದಿಕ್ಕೆ ತುಂಬಾ ಸಹಾಯಕ ಆಯಿತು. ಇವೆಲ್ಲ ಏನು ದಿವಾನ್ರಾಗಿದ್ದಂತಹ ಕೆ ಶೇಷಾದ್ರಿ ಅಯ್ಯರ್ ಅವರ ಕೊಡುಗೆಗಳು ಮೈಸೂರಿಗೆ.